વાસનાસો છો યાર હત કોટિરો ના કેલ નોટ બની સુનિયન બેંક આખે કોટરે બેડા બેડા અકોન્ટ નંબર આખે બેડા બેડા વાસનાસો બેડા આય તો ઓકેવા બેડા બેડા આસાને બેડા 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 અન્ય ભાષાને બેડ બેડા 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 અન્ય ભાષાને બેડા બેડા અના બસ લંગડાવા ಬೇಡ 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 ಅಯ್ಯೋ ಅನ್ಯಾಯ ತನಕ

ನಮ್ದು ಮೈಸೂರು ಅಂದ್ರೆ ಮೈಸೂರು ಸ್ಯಾಂಡ್ ಸೋಪ್ ಎಲ್ಲ ಫೇಮಸ್ ಆಗೈತೆ ಆದ್ರೆ ರಾಜ್ಯ ಸರ್ಕಾರದವರು ಅನ್ಯ ಭಾಷೆ ನಡೆಯುತ್ತಿ ನಮ್ಮ ಕನ್ನಡ ಕನ್ನಡದಲ್ಲಿ ಇರೋರು ನಟರು ಫಿಲಮ್ ಹೀರೋಯಿನ್ಗಳು ಇಲ್ಲೇ ಅವ್ರೆ ಊರಲ್ಲಾರು ಬಿಟ್ಬಿಟ್ಟು ಬೇರೆ ಇದ್ ಮಾಡಿ ಎಲ್ಲ ಇದ್ ಮಾಡ್ತಾ ಇದ್ದಾರೆ ಆದರೆ ನಮ್ಮ ನಮ್ಮ ನಟಿಯರು ಇಲ್ಲಿ ಸ್ ಇಲ್ಲಿ ಸ್ಲೋ ಶೋಪಾಗ ಸ್ನಾನ ಮಾಡ್ಬೇಕು ಮೈಸೂರು ಸ್ಯಾಂಡ್ ಬೇರೆ ನಡೆಯರು ಬಂದು ಮೈಸೂರು ಸ್ಯಾಂಡಲ್ ಹಾಕ್ಬಿಟ್ರೆ ಮೈಸೂರು ಗೊತ್ತಿಲ್ಲ ಮೈಸೂರು ಈಗಾಗಲೇ ವಿಶ್ವ ವ್ಯಾಕ್ ವಿಕ್ಯಾಕ್ಯತೆ ಆಗೈತೆ ಮೈಸೂರು ಹೆಸರು ಹೇಳಿದ್ರೆ ಸಾಕು ವಿಶ್ವ ವ್ಯಾಖ್ಯತೆ ಪಡೆದೈತೆ ಅಂಥದ್ರಲ್ಲಿ ಇವರು ಬೇರೆ ಬ ಅನ್ಯ ಭಾಷೆ ನಟಿಯರು ಕರ್ಕೊಂಬಂದು ಇಲ್ಲಿ ಅಡ್ವರ್ಟೈಸ್ ಕೂಡ ಅಗತ್ಯ ಏನಿಲ್ಲ ಇಲ್ಲಿ ಮೈಸೂರು ದಸರಾ ಅಂತ ಎಲ್ಲ ಕಾರ್ಯಕ್ರಮ ಎಲ್ಲ ಫೇಮಸ್ಸು ಮೈಸೂರು ಸ್ಯಾಂಡ್ಲು ಸೋಪು ಫೇಮಸ್ಸು ಮಹಾರಾಜರುಗಳು ಎಲ್ಲ ಫೇಮಸ್ಸು ಇಡೀ ವರ್ಲ್ಡಲ್ಲೇ ಫೇಮಸ್ ಆಗೈತೆ ಅಂಥದ್ರಲ್ಲಿ ಬ್ಯಾರೆ ಭಾಷೆ ಬಂದು ಇಲ್ಲಿ ಅಡ್ವರ್ಟೈಸ್ ಮಾಡಿ ಕನ್ನಡ ಬೇಕಾಗಿಲ್ಲ ಅವರು ಇವ್ರೇನು ದುಡ್ಡು ನೋಡಕ್ಕೆ ರಾಜಕಾರಣಿಗಳು ಕೋಟಿ ಅಮೌಂಟ್ ಕೊಟ್ಬಿಟ್ಟು ಮಾಡೋ ಅಗತ್ಯ ಏನಿಲ್ಲ ಮಾಡಿದ್ರೆ ನಮ್ಮ ಕನ್ನಡ ನಟಿರವ್ರ ಅವ್ರ ಅವ್ರ ಮುಖಾಂತರ ಏನಿದ್ರು ಅಡ್ವರ್ಟೈಸ್ ಕೊಟ್ಟು ಮೈಸೂರು ಅಂತ ಸೋಫನ್ನು ಈ ದಿನ ಏನು ಒಡೆಯರ್ ಕಾಲದಲ್ಲಿ ಕಾಲದಲ್ಲಿ ಸ್ಥಾಪನೆ ಆಗದಂತ ಮೈಸೂರು ಸ್ಯಾಂಡ್ಲು ಸೋಪ್ನ ಕಂಪ್ನಿ ಕಂಪನಿ ಈಗ ಈಗಿನ ರಾಜಕೀಯ ಸಚಿವರುಗಳು ಸರ್ಕಾರದವರು ಒಂದು ಅನ್ಯ ಭಾಷೆ ನಟಿನ ತನ್ ತಮ್ಮನ ತನ್ಮನ ಅಂತ ಹೇಳಿ ಆ ನಟಿನ ತಂದಿ ಆರು ಕೋಟಿ ಇಪ್ಪತ್ತು ಲಕ್ಷ ಕೋಟಿ ಸಂಭಾವನೆ ಕೋಟಿ ರಾಯಭಾರಿಯಾಗಿ ಮಾಡ್ತಾ ಇರೋದು ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೀವಿ ಮತ್ತೆ ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೆರಿಗೆ ಹಣನ ಫೋನ್ ಮಾಡೋದ ಬದಲು ನಮ್ಮದೇ ರಾಜ್ಯದಾದಂಥ ಒಳ್ಳೊಳ್ಳೆ ಪ್ರತಿಭೆಗಳು ಒಳ್ಳೊಳ್ಳೆ ಕಲಾವಿದರುಗಳು ತುಂಬ ಜನ ಇದ್ದಾರೆ ಅಂತನ್ನ ಉಪಯೋಗಿಸ್ಕೊಂಡು ಯುವ ಪ್ರತಿಭೆನ ಬೆಳಗ್ಗೆ ತಂದು ತರಬೇಕು ಆಗ ಬೆಳಗ್ಗೆ ತರೋದ್ರಿಂದ ಅವ್ರಿಗೂ ಒಂದು ಸಾರ್ಥಕತೆ ಸಿಗುತ್ತೆ ನಮ್ಮ ನಮ್ಮ ರಾಜ್ಯಕ್ಕೂ ಒಂದು ಒಳ್ಳೆಯ ಹೆಸರು ಬರುತ್ತೆ ಅದನ್ನು ಬಿಟ್ಟು ಪರಭಾಷೆ ನಟಿಯನ್ನ ತಂದು ನೀವು ನಮ್ಮ ಕರ್ನಾಟಕದ ಉತ್ಪನ್ನಗಳಿಗೆ ನೀವು ಈ ಥರ ಸಂಭಾವನೆ ಕೊಟ್ಟಿ ಕರೆಸ್ತಾರ್ದು ತುಂಬ ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ನೀವೇನಾದ್ರೂ ಅನ್ಯ ಭಾಷೆ ನಟಿಯನ್ನು ತಂದು ಕನ್ನಡದ ಉತ್ಪನ್ನಗಳಿಗೆ ನೀವು ರಾಯಭಾರಿಗೆ ತಗಡದೆ ಆದರೆ ನೀವು ಏನು ಮೈಸೂರು ಸ್ಯಾಂಡ್ ಸೋಪ್ ಏನಿದೆ ಅದನ್ನ ನಾವು ಜಾನುವಾರುಗಳಿಗೆ ಒಂದು ತೊಳೆಯುವಿಕೆನ ಉಪಯೋಗಿಸ್ತೇವೆ ಹೊರ್ತು ಯಾವುದೇ ಕಾರಣಕ್ಕೂ ಸಾರ್ವಜನಿಕರಾಗ್ಲಿ ನಮ್ಮ ಕನ್ನಡ ಅಭಿಮಾನಿಗಳಾಗಲಿ ಯಾವುದೇ ಕಾರಣಕ್ಕೂ ಆ ಸೋಪ್ನ ಉಪಯೋಗಿಸಲ್ಲ ಅಂತ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇನ್ನು ನೀವೇನು ರಾಯಭಾರಿ ಬಗ್ಗೆ ನೀವು ಕೈ ಬಿಡ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ರಾಜ್ಯಾದ್ಯಂತ ಆರೂವರೆ ಕೋಟಿ ಜನತೆ ಏನಿದ್ದಾರೆ ಎಲ್ಲರೂ ಸೇರಿ ಒಂದು ಉಗ್ರ ಹೋರಾಟ ಮಾಡಬೇಕಂತ ಎಚ್ಚರಿಕೆ ಇರ್ತಾ ಇದ್ದೀನಿ ಸರ್ಕಾರಕ್ಕೆ ಜೈ ಹಿಂದ್ ಜೈ ಕರ್ನಾಟಕ ಬಿ ಶಂಕರ್ ಬಾಬು ಮಂಡ್ಯ ರಕ್ಷಣಾ ವೇದಿಕೆ ಬಂದಿದ್ದ ಬೇಡ ಬೇಡ ಪರಭಾಷೆ ನಡೆಯರನ್ನು ತರೋದು ಬೇಡ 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 ಪರಮಶಂ ನೆಡೆಯರ್ ಬೇಡ ಬೇಡ ಪರಮಶಂ ನೆಡೆಯರ್ ಬೇಡ ಬೇಡ ಪರಮಶಂ ನೆಡೆಯರ್

ನಮ್ಮ ಕನ್ನಡಕ್ಕೆ ಅವಮಾನ ಆದಂಗೆ ನಮ್ಮ ಯುವ ಪ್ರತಿಭೆಗಳು ನಮ್ಮ ಕನ್ನಡದರೇ ಸ್ಟಾರ್ಗಳು ಅಷ್ಟೊಂದು ಜನ ಇದ್ದಾರೆ ಪುನೀತ್ ರಾಜ್ಕುಮಾರ್ ಫ್ರೀಯಾಗಿ ನಂದಿನಿ ಅಲ್ಲಿಗೆ ಅವರು ಅಡ್ವರ್ಟೈಸ್ಮೆಂಟ್ ಮಾಡಲಿ ಯಶ್ ಇಲ್ವಾ ರಮ್ಯ ಇಲ್ವಾ ರಚಿತಾ ರಾಮ್ ಇಲ್ವಾ ನಮ್ಮ ಕನ್ನಡದ ಹುಡುಗಿರಿಲ್ವಾ ಮೈಸೂರಲ್ಲಿ ಎಂತೆಂತ ಹುಡುಗಿರಿದ್ದಾರೆ ಅವ್ರನ್ನ ಕರ್ಕೊಬಂದು ಅಡ್ವರ್ಟೈಸ್ಮೆಂಟ್ ಕೊಡಿಸ್ಬೋದು ಒಂದೇ ಭಾಷೆ ನಟಿಯರನ್ನ ಕರ್ಕೊಬಂದು ಕೋಟ್ಯಾಂತ್ ರೂಪಾಯಿ ವೆಚ್ಚ ಮಾಡಿ ನಮ್ಮ ಬಾ ನಮ್ಮ ಪ್ರಾಡಕ್ಟ್ನ ಅವ್ರಿಗೆ ಮಾರಾಟ ಮಾಡೋವಂಥ ಅವಶ್ಯಕತೆ ಏನಿಲ್ಲ ಹಂಗಾಗಿ ಇದನ್ನು ನಿಲ್ಲಿಸ್ಬೇಕು ನಮ್ಮ ಯುವ ಪ್ರತಿಭೆ ಕನ್ನಡದವ್ರನ್ನೇ ಕರ್ಕೊಂಡ್ಬಂದು ಅವರನ್ನೇ ಜಾಹೀರಾತು ಕೊಡಿಸಬೇಕು ಅಂತ ಕೇಳ್ಕತೈತೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ